ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಕೊಳ್ಳೇಗಾಲ ಪಟ್ಟಣದಲ್ಲಿ ಗೃಹ ಆರೋಗ್ಯ ಯೋಜನೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಅಸಾಂಕ್ರಾಮಿಕ ರೋಗಗಳ ನಿಯಂತ್ರಣ ಘಟಕ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಾಮರಾಜನಗರ ಹಾಗೂ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ವತಿಯಿಂದ ಗೃಹ ಆರೋಗ್ಯ ಯೋಜನೆಯನ್ನು ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿ ಅವರು ಚಾಲನೆ ನೀಡಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಇಂದು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿ ಅವರು ಇಂದು ಶಾಸಕರು ತಪಾಸಣೆಗೆ ಒಳಗಾಗುವ ಮೂಲಕ ಚಾಲನೆ ನೀಡಿ ಬಳಿಕ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಚಂದ್ರು, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಯೋಗೇಶ್, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಲೋಹಿತ್, ಯಳಂದೂರು ತಾಲೂಕು ಅಧಿಕಾರಿ ಡಾಕ್ಟರ್ ತನುಜಾ, ನಗರ ಆರೋಗ್ಯ ಕೇಂದ್ರ ಸಮುದಾಯ ಆರೋಗ್ಯ ಅಧಿಕಾರಿ ವರದರಾಜು, ಮುಳ್ಳೂರು ಆಯುಷ್ಮಾನ್ ಆರೋಗ್ಯ ಕೇಂದ್ರ ಸಮುದಾಯ ಆರೋಗ್ಯ ಅಧಿಕಾರಿ ರಾಜು, ಕೊಮ್ಮನಪುರ ಸಮುದಾಯ ಆರೋಗ್ಯ ಅಧಿಕಾರಿ ಪುಷ್ಪರಾಣಿ, ಆಶಾ ಕಾರ್ಯಕರ್ತೆಯರು ಇದ್ದರು.
ಕರ್ನಾಟಕ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಾಮರಾಜನಗರ ಜಿಲ್ಲೆಯಲ್ಲಿ ಈ ಒಂದು 14 ಆರೋಗ್ಯ ಸಮಸ್ಯೆಗಳು ಒಂದು ಪರಿಹಾರ ಅಂತಕ್ಕಂಥ ಒಂದು ಹೆಸರಿನಲ್ಲಿ ಗ್ರಾಮೀಣ ಪ್ರದೇಶದ ರೈತಾಪಿ ಬಡವರ ಕೃಷಿ ಕಾರ್ಮಿಕರ ಆರೋಗ್ಯ ದೃಷ್ಟಿಯಿಂದ ಮನೆ ಮನೆಗೆ ಆರೋಗ್ಯ ತಪಾಸಣೆ ಮಾಡುವಂಥ ಕಾರ್ಯಕ್ರಮವನ್ನು ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ ಈ ಒಂದು ಲಾಂಛನವನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ವರ್ಷ ಪೂರೈಸಿದೆ. ಒಂದು ವರ್ಷ ಪೂರೈಸಿದ ಸಂದರ್ಭದಲ್ಲಿ ನಾನು ಈ ಭಾಗದ ಶಾಸಕನಾಗಿ, ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿರುವ ನನ್ನನ್ನು ಕೂಡ ತಪಾಸಣೆ ಮಾಡಬೇಕು ಅಂಥೇಳಿ ನಮ್ಮ ಇಬ್ಬರು ಕೊಳ್ಳೇಗಾಲ ಯಳಂದೂರು ತಾಲೂಕು ಅಧಿಕಾರಿಗಳು, ಆರೋಗ್ಯ ಅಧಿಕಾರಿಗಳು ಇವತ್ತು ಅವರೆಲ್ಲ ಸಿಬ್ಬಂದಿ ವರ್ಗದ ಜೊತೆಗೂಡಿ ಇವತ್ತು ನನ್ನನ್ನು ತಪಾಸಣೆ ಮಾಡಬೇಕು. ಕಳೆದ 2 ವಾರದಿಂದ ಭಾಳಷ್ಟು ಪ್ರಯತ್ನ ಪಟ್ಟು ಇವತ್ತು ಸಫಲರಾಗಿದ್ದಾರೆ. ಈಗ ತಾನೇ ನನಗೆ ರಕ್ತ ಪರೀಕ್ಷೆಯನ್ನು ಮಾಡಿದ್ದಾರೆ. ನಾನು ಬೆಳಗ್ಗೆ 2 ಕಪ್ ಟೀ ಕುಡಿದಿದ್ದೀನಿ ಇವತ್ತು. ಫಾಸ್ಟಿಂಗಲ್ಲಿ ತಪಾಸಣೆ ಮಾಡಿಸ್ಕೋಬೇಕು ಅಂತಿದ್ದರೂ ಕೂಡ ನಾನು ಕುಡಿದಿದ್ದೀನಿ. ಆದರೂ ಕೂಡ ರ್ಯಾಂಡಮ್ ಚೆಕ್ ಮಾಡಿದ್ದಾರೆ. ಸುಮಾರು 176 ಅಲ್ಲ, 176 ರ್ಯಾಂಡಮ್ ಅಂದರೆ 180 ಕೆಳಗಿದ್ರೆ ಕಂಟ್ರೋಲ್ ಅಂತ ಅರ್ಥ ಅಂತ ಅವ್ರು ಹೇಳ್ತಾಯಿದ್ರು ನನಗೆ ವಿವರಿಸ್ಬೇಕಾದ್ರೆ. ಸೊ ನನಗೆ ಆಶ್ಚರ್ಯ ಆಗ್ತಾಯಿತ್ತು. ನನ್ನ ತೂಕ ಎಷ್ಟಿದೆ ಅಂತ ಕೇಳಿದ್ರು, ಬರಾಬರಿ 100 ಇದ್ದೀನಿ ಅಂತ ಹೇಳಿದೆ. ಇಲ್ಲ ಸೊ ಅಂತ ತಪಾಸಣೆ ಮಾಡೋಣ ಅಂದರು. ಅದು 97 ಇತ್ತು. ನನಗೆ ಆಶ್ಚರ್ಯ ಆಯಿತು, 3 kg ಕಮ್ಮಿ ಆಗ್ಬಿಟ್ಟಿದ್ದೀನಿ ಅಂತ ಹೇಳಿ.
ನಿಜಕ್ಕೂ ಕೂಡ ಈ ಒಂದು ಸರ್ಕಾರ, ನಮ್ಮ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವದ, ಮಾನ್ಯ ದಿನೇಶ್ ಗುಂಡೂರಾವ್ ಆರೋಗ್ಯ ಸಚಿವರ ಒಂದು ಸಂದರ್ಭವಾಗಿ ಇವತ್ತು ಅನೇಕ ಸುಧಾರಣೆಗಳ ಆರೋಗ್ಯ ಇಲಾಖೆಯಲ್ಲಿ ತಂದಿದ್ದಾರೆ. ನಮ್ಮ ತಂದೆಯವರು ಕೂಡ ಶ್ರೀಮಾನ್ ಬಿ ರಾಚಯ್ಯನವರು ಹಿಂದೆ ಆರೋಗ್ಯ ಸಚಿವರಾಗಿದ್ದಂಥವ್ರು. ನಾನು ಕೂಡ ಅವರ ಮಗನಾಗಿ, ನಾನು ಅವತ್ತು ರಾಜಕಾರಣದ ಇಲ್ಲದೇ ಕೂಡ ಅವ್ರ ಮಗನಾಗಿ ನೋಡಿರ್ತಕ್ಕಂಥದ್ದು. ಈ ರಾಜಕಾರಣಿಗಳಿಗೆ ಭಾಳ ಸ್ಟ್ರೆಸ್ಸು, ಸ್ಟ್ರೈನು ಭಾಳಷ್ಟು ಇರ್ತವೆ. ಆಮೇಲೆ ಸರಿಯಾದ ಸಮಯಕ್ಕೆ ಊಟ ಇರಲ್ಲ. ಹಳ್ಳಿ ಕಡೆ ಹೋದಾಗ, ಗ್ರಾಮಗಳು ಭೇಟಿ ಕೊಟ್ಟಾಗ ಪ್ರೀತಿಯಿಂದ, ವಿಶ್ವಾಸದಿಂದ ನಮ್ಮ ಮುಖಂಡರುಗಳು ನಾವು ಊಟ ಉಪಚಾರವನ್ನು ಏರ್ಪಾಡು ಮಾಡಿರ್ತಾರೆ ಮಧ್ಯಾಹ್ನ ಅವ್ರ ಮನೆಗಳಲ್ಲಿ. ಆ ಪ್ರೀತಿಗೆ, ವಿಶ್ವಾಸಕ್ಕೆ, ಒತ್ತಡಕ್ಕೆ ನಾವು ಹೆಚ್ಚಾಗಿ ಆ ಒಂದು ಊಟ ಇರ್ಬೋದು, ತಿಂಡಿ ಇರ್ಬೋದು, ತಿನ್ನುವಂಥ ಒತ್ತಡಕ್ಕೊಳಗಾಗ್ತೀವಿ. ಮನೇಲಿದ್ರೆ ಒಂಥರ ಡಯಟ್ ಫುಡ್ಡೇ ನಮಗೆಲ್ಲ. ಆದರೆ ಗ್ರಾಮೀಣ ಪ್ರದೇಶಕ್ಕೆ ಹೋದಾಗ ರಾಜಕಾರಣಿಗಳಿಗೆ ಬಹಳಷ್ಟು ಸಾವಯವ ಗೊಬ್ಬರದಲ್ಲಿ ಬೆಳೆದಂಥ ಬಾಳೆಹಣ್ಣು ಸರ್, ಪುಟ್ಟ ಬಾಳೆಹಣ್ಣು ಸರ್, ಒಂದು 4-5 ತಿನ್ನಿ ಅಂತಾರೆ. ವೈದ್ಯರು ಹೇಳ್ತಾರೆ ಸಕ್ಕರೆ ಕಾಯಿಲೆ ಇರೋರಿಗೆ ವಾರಕ್ಕೊಂದು ತಿನ್ನಿ ಅಂತಾರೆ. ಆದರೆ ನಾವು ಅವ್ರ ಪ್ರೀತಿಗೆ, ಒತ್ತಡಕ್ಕೆ, ಬಾಯಿ ರುಚಿಗೆ ತಿಂದ್ಬಿಡ್ತೀವಿ. ಅದನ್ನು ವೈದ್ಯರು ನಮಗೆ ಹೇಳಿದರೂ ಕೂಡ ಸಂದರ್ಭ ಆ ಒತ್ತಡಕ್ಕೆ ನಾವು ಒಳಗಾಗ್ತೀವಿ. ನಾನಾ ಸಮಸ್ಯೆಗಳನ್ನ ಬಂದು ನಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾರೆ. ಎಲ್ಲ ಸಮಸ್ಯೆನೂ ಏಕಕಾಲದಲ್ಲಿ ನಾವು ಸಮಸ್ಯೆ ಬಗೆಹರಿಸೋಕ್ಕಾಗಲ್ಲ. ಆದರೆ ಕೆಲವ್ರಿಗೆ ಅವಕಾಶ ಸಿಕ್ಕುತ್ತೆ, ಕೆಲಸ ಕಾರ್ಯಗಳಾಗುತ್ತೆ. ಆಗಿರ್ತಕ್ಕಂಥವರು ಕೂಡ ಬಂದು ಆಗಿದೆ ಅಂತಲೂ ಕೂಡ ಹೇಳುವಂಥ ಸೌಜನ್ಯ ತೋರಿಸಲ್ಲ. ಆದರೆ ಅಕಸ್ಮಾತು ಅವರು 2-3 ಬಾರಿ ಹೇಳಿದರೂ ಕೂಡ ಅವ್ರ ಕೆಲಸ ಆಗಿದ್ದಾರೆ. ನಾನಾ ರೀತಿಯ ಮಾತುಗಳನ್ನ ಆಡಿದಾಗ ನಮಗೆ ಒಂಥರ ಮಾನಸಿಕವಾಗಿ ಇದಾಗುತ್ತೆ, ಒತ್ತಡ ಬರುತ್ತೆ. ಹಾಗಾಗಿ ರಾಜಕಾರಣಿಗೆ ಹೆಚ್ಚು ಸ್ಟ್ರೆಸ್ಸು, ಸ್ಟ್ರೈನ್ ಇದು. ಇದು ತಪಾಸಣೆ ಮಾಡಿಸ್ಕೊಳ್ಳೋದು ಭಾಳ ಉತ್ತಮವಂತ ಈ ಒಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಚಾಮರಾಜನಗರ ಜಿಲ್ಲೆಯವರು ನಮ್ಮಿಬ್ಬರು ತಾಲೂಕು ಅಧಿಕಾರಿ ಜೊತೆಗೂಡಿ ಇವತ್ತು ಬಂದು ಶಾಸಕರನ್ನೇ ಇದಕ್ಕೆ ತಪಾಸಣೆ ಒಳಪಡಿಸೋಣ, ಇದರಿಂದ ಬೇರೆಯವರು ಕೂಡ ಆ ಒಂದು ವಿಚಾರದಲ್ಲಿ ಗಮನ ಹರಿಯುವಂತಾಗುತ್ತೆ, ಅವರು ಕೂಡ ತಪಾಸಣೆ ಮುಂದಾಗ್ತಕ್ಕಂಥ ದೃಷ್ಟಿನಲ್ಲಿ ಇವತ್ತು ನನಗೆ ಒಂದು BP ಮತ್ತು ಶುಗರ್, BPನೂ ಕೂಡ ನಾರ್ಮಲ್ ಇತ್ತು ಅಲ್ಲಪ್ಪ.
ಹ್ಞೂ ಸರ್.
ಬಿಲೋ 180 ಇದ್ದರೆ ಏನು ಅಂದ್ರಲ್ಲ,
110/70 ಇತ್ತು ಸರ್.
140, 149.
Hypertension sir 110/70 ಇತ್ತು ಸರ್, ನಾರ್ಮಲ್ ಇದೆ.
110/70 ಇತ್ತು ನನಗೆ. ಅದು ಕೂಡ ಪರವಾಗಿಲ್ಲ. ಇವತ್ತು ನಾನು ನೋಡಿದ ಮೇಲೆ ಸ್ವಲ್ಪ ಕಾಯಿಲೆ BP ಕಮ್ಮಿ ಆಗಿದೆ.
ನಿಜಕ್ಕೂ ಕೂಡ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಗ್ರಾಮದ ಸರ್ವರೂ ಕೂಡ, it's generally ಎಲ್ಲರೂ ಕೂಡ ಅನ್ವಯಿಸುವಂಥ ಇದು. ಯಾರೂ ಕೂಡ ನನಗೆ ಎಲ್ಲಿ ನನ್ನ ಕಾಯಿಲೆ ಗೊತ್ತಾಗೋದ್ರೆ ಜನ ಏನು ಅನ್ಕೋತಾರೋ ಅಂತಕ್ಕಂಥ ಭಾವನೆಗೆ ನೀವು ಒಳಗಾಗಬೇಡಿ. ಅವರು ಬಂದ ಸಂದರ್ಭದಲ್ಲಿ ನಿಮಗೆ ತಪಾಸಣೆ ಮಾಡಿದಾಗ ನೀವು ಸಹಕರಿಸಿ. ಅಕಸ್ಮಾತ್ ನಿಮ್ಮಲ್ಲಿ ಆ ಅಂಶಗಳು ಕಂಡು ಬಂದರೆ ಇವತ್ತು 14 ಥರದ ಒಂದು ಕಾಯಿಲೆಯ ತಪಾಸಣೆ ಮಾಡುವಂಥದ್ದಕ್ಕೆ ಸರ್ಕಾರ ಇವತ್ತು ಮುಂದಾಗಿದೆ. ಸಕ್ಕರೆ ಕಾಯಿಲೆ ಇರ್ಬೋದು, ಅಧಿಕ ರಕ್ತ ಒತ್ತಡ ಇರ್ಬೋದು, ಬಾಯಿ ಕ್ಯಾನ್ಸರ್ ಇರ್ಬೋದು, ಸ್ತನ ಕ್ಯಾನ್ಸರ್ ಇರ್ಬೋದು, ಗರ್ಭಕಂಠದ ಕ್ಯಾನ್ಸರ್ ಇರ್ಬೋದು, ಡಯಾಬಿಟಿಕ್ ಫುಟ್ ಇರ್ಬೋದು, ಡಯಾಬಿಟಿಕ್ ರೆಟಿನೋಪತಿ ಇರ್ಬೋದು, ಮಾನಸಿಕ ಆರೋಗ್ಯ ಇರ್ಬೋದು, ಅಶಕ್ತಿಗಳಿರ್ಬೋದು, ನರವೈಜ್ಞಾನಿಕ ಸಮಸ್ಯೆಗಳು, ನಿದ್ರೆಯಲ್ಲಿ ಉಸಿರುಗಟ್ಟುವಿಕೆ, ದೀರ್ಘಕಾಲದ ಮೂತ್ರಪಿಂಡ, ಈ ರೀತಿಯ ಕಾಯಿಲೆಗಳು, ದೀರ್ಘಕಾಲದ ಶ್ವಾಸಕೋಶದ ಕಾಯಿಲೆ, ಲಿವರ್ ಕಾಯಿಲೆ, ರಕ್ತಹೀನತೆ ಅಂತಕ್ಕಂಥ ಇಷ್ಟು ಎಲ್ಲವೂ ಕೂಡ ತಪಾಸಣೆ ಮಾಡಿ ನಿಮಗೆ ಮಾರ್ಗದರ್ಶನ ಮಾಡ್ತಾರೆ. ನಿಮಗೆ ಹೆಚ್ಚು ಈ ಕಾಯಿಲೆಗಳಲ್ಲಿ ಕಂಡು ಬಂದರೆ ಹೆಚ್ಚಿನ ಆರೋಗ್ಯ ತಪಾಸಣೆಗೆ ತಮ್ಮನ್ನು ಅವರು ತಾಲೂಕು ಆರೋಗ್ಯ ಆಸ್ಪತ್ರೆ, ಜಿಲ್ಲಾ ಆರೋಗ್ಯ ಆಸ್ಪತ್ರೆ ಅಥವಾ ಸ್ಪೆಷಲೈಸ್ಡ್ ಡಾಕ್ಟರ್ಸ್ಗಳಿಗೆ ನಿಮಗೆ ಮಾರ್ಗದರ್ಶನ ಇರ್ತಾರೆ. ಈ ಒಂದು ಎಲ್ಲ ತಪಾಸಣೆಗೆ ತಾವು ಮುಂದಾಗಬೇಕು, ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಮತ್ತು ನಿಮ್ಮ ಕುಟುಂಬದವರಿಗೆ ನೀವು ಆಶ್ರಯ ಆಗಿರ್ತೀರ. ಅವರೆಲ್ಲರೂ ಕೂಡ ಮಾನಸಿಕವಾಗಿ ಒತ್ತಡಕ್ಕೆ ನೀವು ಈಡು ಮಾಡಬೇಡಿ. ನಿಮ್ಮ ಆರೋಗ್ಯ ಮುಖ್ಯ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತಾ, ನಮ್ಮ ಘನ ಸರ್ಕಾರ ಮೊನ್ನೆ ದಿನೇಶ್ ಗುಂಡೂರಾವ್ ಅವರ ಸಚಿವ ಸಂದರ್ಭದಲ್ಲಿ, ಆರೋಗ್ಯ ಸಚಿವ ಸಂದರ್ಭದಲ್ಲಿ ಈ ಎಲ್ಲ ತಪಾಸಣೆಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಸಾರ್ವಜನಿಕ ದೃಷ್ಟಿಯಿಂದ ಭಾಳ ಒಳಿತಾಗಲಿ ನಿಮಗೆ ಅಂತೇಳಿ ಶುಭ ಕೋರ್ತೇನೆ. ನಮಸ್ಕಾರ.